Hi friends, welcome back to my YouTube channel. ನಾನಿವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಗೋಧಿ ಹಿಟ್ಟಿನಿಂದ ಮಾಡುವ ಗಾರ್ಗಿ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
Audio Jungle.
ನಾನಿವಾಗ ಒಂದು ಬಾಣಲೆ ತೊಗೊಂಡು ಒಂದು ಕಪ್ ಬೆಲ್ಲ ಹಾಕ್ತಾಯಿದ್ದೀನಿ. ನಿಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಸ್ವೀಟ್ ಬೇಕಂದರೆ ಇನ್ನೂ ಸ್ವಲ್ಪ ಬೆಲ್ಲ ಹಾಕ್ಕೋಬೋದು. ನಾನಿವಾಗ ಒಂದೂವರೆ ಕಪ್ನಷ್ಟು ನಾನು ನೀರು ಹಾಕ್ತಾಯಿದ್ದೀನಿ. ನೋಡಿ, ನೀರು ಹಾಕಿಬಿಟ್ಟು ನಾನು ಮತ್ತೆ ಒಂದು ಸಲ ಕುದಿಸ್ತಾ ಇದ್ದೀನಿ. ನೋಡಿ, ಈ ಥರ ಕುದಿ ಬರಬೇಕದು. ಇವಾಗ ಮತ್ತೊಂದು ಬಾಣಲೆ ತೊಗೊಂಡು ನಾನು ಅದನ್ನು ಸೋಸ್ಕೋತಾ ಇದ್ದೀನಿ. ಯಾಕಂದರೆ ಅದ್ರ ಅದರಲ್ಲಿ ಕಸ ಕಡ್ಡಿ ಏನಾದರೂ ಇದ್ದರೆ ಹೋಗುತ್ತೆ ಅಂತ ನಾನು ಸೋಸ್ತಾ ಇದ್ದೀನಿ. ಇವಾಗ ನೋಡಿ, ಮತ್ತೆ ಕುದೀತಾ ಇದೆ. ಇವಾಗ ಒಂದು ಕುದ್ದಿದ್ದಕ್ಕೆ ಒಂದು ಕಪ್ ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ ನಾನು. ನೋಡಿ, ಈ ಥರ ಚೆನ್ನಾಗಿ ಕಲಸ್ಕೊಳ್ಳಿ. ಸ್ವಲ್ಪನೂ ಬಿಡದ ಹಾಗೆ ಈ ಥರ ಕೈ ಆಡಿಸ್ತಾ ಇರಬೇಕು, ತಳ ಹತ್ತಬಾರ್ದು. ಚೆನ್ನಾಗಿ ಕಲಸಿದ ಮೇಲೆ ಈ ಥರ ಗಟ್ಟಿ ಆಗುತ್ತದು.
ನೋಡಿ ಚಂದು.
ಈ ಥರ ಗಟ್ಟಿ ಆಗೋವರೆಗೂ ಚೆನ್ನಾಗಿ ಕಲಸ್ಕೊಳ್ಳಿ. ಇವಾಗ ನಾನು ಸ್ವಲ್ಪ ಎಳ್ಳು ಹಾಕ್ತಾಯಿದ್ದೀನಿ, ಸ್ವಲ್ಪ ಏಲಕ್ಕಿ ಪೌಡರು, ಇವಾಗ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ ನಾನು. ತುಪ್ಪ ಹಾಕಿದ ಮೇಲೆ ಮತ್ತೆ ಚೆನ್ನಾಗಿ ಈ ಥರ ಕಲಸ್ಕೊಳ್ಳಿ. ನೋಡಿ, ಈ ಥರ ಕಲಸ್ಕೊಂಡಾದಮೇಲೆ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ನಾನು ಇವಾಗ ಗಾರ್ಗಿ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಗಾರ್ಗಿ ರೆಡಿ ಆಗ್ತಾಯಿದೆ. ಎಲ್ಲನೂ ಇದೇ ಥರ ಮಾಡ್ಕೋಬೇಕು. ನೋಡಿ, ಮತ್ತೊಂದು ಸಲ ತೋರಿಸ್ತಾ ಇದ್ದೀನಿ ಇದೇ ಥರ. ಈ ಥರ ಎಲ್ಲವನ್ನು ಮಾಡಿಕೊಂಡು ಇವಾಗ ಎಣ್ಣೆ ಕಾಯ್ಸೋಕ್ಕೆ ಇಟ್ಟಿದ್ದೆ ನಾನು ಮುಂಚೆನೇ. ಇವಾಗ ಒಂದೊಂದಾಗಿ ಹಾಕ್ತಾ ಇದ್ದೀನಿ ನಾನು ಎಣ್ಣೆಯಲ್ಲಿ.
ಇವಾಗ ಎಣ್ಣೆಯಲ್ಲಿ.
ಎಲ್ಲವನ್ನು ಕರಿತಾ ಇದ್ದೀನಿ ನಾನು. ನೋಡಿ, ಈ ಥರ ಮತ್ತೆ ಒಂದು ಸೈಡ್ ಕರ್ಕೊಂಡಿದ್ದೆ. ಇವಾಗ ಇನ್ನೊಂದು ಸೈಡ್ ಹೊಳಸ್ತಾ ಇದ್ದೀನಿ ನಾನು. ಎಲ್ಲವೂ ಗೋಲ್ಡನ್ ಕಲರ್ ಈ ಥರ ಬರಬೇಕು. ಇವಾಗ ನೋಡಿ, ರೆಡಿ ಆಗಿದೆ. ಸರ್ವ್ ಮಾಡ್ತಾ ಇದ್ದೀನಿ.
Thank you for watching.